ಸಣ್ಣ ವಯಸ್ಸಿನ ಮಕ್ಕಳನ್ನ ದೈಹಿಕವಾಗಿ, ನೈತಿಕವಾಗಿ, ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಶೋಷಣೆಗೆ ಒಳಪಡಿಸಿ ವಿದ್ಯಾ ವಂಚಿತ. ಇದರಂತೆ 14 ವರ್ಷದ ಒಳಗಿನ ಮಕ್ಕಳನ್ನ ದುಡಿಮೆಗೆ ದೂಡುವುದು ಅಪರಾಧ. ನಮ್ಮಂತೆ ಕೂಲಿ ಮಾಡುವ ಕೂಲಿ ಪದ್ಧತಿ ಮಕ್ಕಳಿಗೆ ಬೇಡ. ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಸಮಾಜದಲ್ಲಿ ಒಬ್ಬ ಪ್ರಜ್ಞಾವಂತ ಪ್ರಜೆಯನ್ನಾಗಿ ಮಾಡಿ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಯನಮಪ್ಪ ಕರೆ ಹನುಮಪ್ಪನವರು ಹೇಳಿದರು. ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಕಾರ್ಮಿಕ ಇಲಾಖೆ ಅಡಿಯಲ್ಲಿ ನಗರದ ವಾಲ್ಮೀಕಿ ಭವನದಲ್ಲಿ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರು. ಸಂದರ್ಭದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ಕಾರ್ಮಿಕ ಇಲಾಖೆ ಉಪನಿರ್ದೇಶಕಿ ವಿಜಯಲಕ್ಷ್ಮಿ, ಆರೋಗ್ಯ ಇಲಾಖೆ ದೇವರಾಜು ಮುಂತಾದವರು ಹಾಜರಿದ್ದರು.
ಆ ವ್ಯಕ್ತಿ ಕೇವಲ ಸಮಾಜಕ್ಕೆ ಒಂದೇ ಅಲ್ಲ, ರಾಷ್ಟ್ರದ ಬೆಳವಣಿಗೆ ಕೂಡ ಅಡ್ಡಿ ಆಗ್ತದೆ. ಆ ಹಿನ್ನೆಲೆಯನ್ನು ಇಟ್ಟುಕೊಂಡು ಯಾವ ಮಕ್ಕಳು ಕೂಡ 14 ವರ್ಷದ ಒಳಗಡೆ ಮಕ್ಕಳು ಕಾರ್ಮಿಕ ಕೆಲಸವನ್ನು ಮಾಡುವಂತಿಲ್ಲ. ಅವರಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಟ್ಟು ಅವರ ಏಳಿಗೆಗೆ ನಾವೆಲ್ಲ ಶ್ರಮಿಸಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಮಕ್ಕಳು ಎಲ್ಲ ಮಕ್ಕಳಂತೆ ಅವರು ಕೂಡ ಮುಖ್ಯವಾಹಿನಿಗೆ ಬಂದು ಸಮಾಜದ ಏಳಿಗೆಗೆ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಕಾರಣೀಭೂತರಾಗ್ತಿರುವಂತಹ ಮಹತ್ ಆಶೆ ಇಟ್ಟುಕೊಂಡು ನಾವು ನಮ್ಮ ಮಕ್ಕಳಿಗೆ ಬೆಳವಣಿಗೆಗೆ, ನಮ್ಮ ಅಕ್ಕಪಕ್ಕದವರ ಮಕ್ಕಳ ಬೆಳವಣಿಗೆಗೆ, ಯಾರಾದರೂ ಚಿಕ್ಕ ಮಕ್ಕಳು ಶಾಲೆ ಬಿಟ್ಟು ಕೆಲಸಕ್ಕೆ ಹೋದರೆ ಅವರ ಕೆಲಸಕ್ಕೆ ಹೋಗದೆ ಆಗ್ತದೆ ಅನ್ನುವಂಥ ಅವರಿಗೆ ಅರಿವನ್ನು ಮೂಡಿಸಿ ಅವರ ಸರ್ವತೋಮುಖ ಬೆಳವಣಿಗೆಗೆ ಕಾರಣೀಭೂತ ಆಗ್ತಾರೆ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ತಮ್ಮ ಎಷ್ಟು ಜನ ಇದ್ದಾರೆ.
ಈ ಬಡತನನ ಉಪಯೋಗಿಸ್ಕೊಂಡು ಎಲ್ಲ ಒಂದು ಕಡೆ 10,000, 20,000 ಸಾಲ ಮಾಡ್ತಾರೆ. ಯಾರು ಮಾಡೋದು? ಮಕ್ಕಳು ಮಾಡಲ್ಲ, ಪೋಷಕರು ಮಾಡಿರ್ತಾರೆ. ಅದಕ್ಕೆ ಅವ್ರ ಒತ್ತಡ ಇರ್ತದೆ, ಬಡ್ಡಿ ಸಮೇತ ಕೊಡಿಸ್ಕೊಂಡು ಒತ್ತಡ ಇರ್ತದೆ. ಆ ಒತ್ತಡನ ಮಕ್ಕಳನ್ನ ಆ ಒಂದು ಇದಕ್ಕೆ ಬಲಿಪಶು ಮಾಡ್ತಾರೆ. ಆವಾಗ ಏನಂತ ಅವ್ರ ಹತ್ರ ಬಿಡಿಸ್ಕೊಳ್ಳೋ.
ಶಿಡ್ಲಘಟ್ಟದ ರೇಷ್ಮೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರೂ ಸಹ ಹೆಣ್ಮಕ್ಳು 40-50 ವರ್ಷದ ಮೇಲೆ ಬದುಕಿಲ್ಲ.
40-50 ವರ್ಷದ ಮೇಲೆ ಯಾಕೆ ಬದುಕಲ್ಲ ಅನ್ನೋದಾದ್ರೆ, ಆ ರೇಷ್ಮೆ ಕೆಲಸದಿಂದ ಮಾಡ್ತಕ್ಕಂಥ ಆ ಆಸ್ತಮದಿಂದ ಮತ್ತೆ ಆ ಕೆಮಿಕಲ್ ನಮ್ಮ ಬಾಡಿಗೆ ಹೋಗಿ ಸೇರಿದಾಗ 40ರಿಂದ 50 ವರ್ಷದ ಒಳಗೇನೆ ಈಗ ನೋಡ್ಬೋದು, ತಾವೆಲ್ಲ ನೋಡಿರ್ತೀರಿ, ರೇಷ್ಮೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಈ ಕಾಲೋನಿಲಿ ಇರ್ಬೋದು ಅಥವಾ ಮುಸ್ಲಿಂ ಕಮ್ಯುನಿಟಿ ಕೆಲವು ಭಾಗಗಳಲ್ಲಿ ಎಲ್ಲ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ನಾನು ನೋಡಿದ್ದೀನಿ.
ಸಾಲ ಮಾಡೋದು, ಅಡ್ವಾನ್ಸ್ ತಗೊಳ್ಳೋದು, ಅಗ್ರಿಮೆಂಟ್ಗಳಿಗೆ ಸೈನ್ ಹಾಕೋದು, ಅವೆಲ್ಲ ಮಾಡ್ಕೊತಾರೆ ಪೋಷಕರು. ಆದರೆ ನೀವು ಫ್ಯಾಕ್ಟ್ರಿಗಳವರು ಅಥವಾ ರೀಲಿಂಗ್ಗಳವರು ಯಾರು ನಿಲ್ಲಿಸ್ತಾ ಇದ್ದಾರೋ ಅವರು ಅದಕ್ಕೆ ಆಸೆ ಪಡಬಾರ್ದು. ಮತ್ತು ನೀವು ಅಂಥ ಮಕ್ಕಳನ್ನ ಸೇರಿಸ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಈಗ ಕಾನೂನು ತುಂಬ ಕಠಿಣವಾಗಿದೆ, ಎಲ್ಲೂ ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ಹಾಗಾಗಿ ನೀವು ಅದೆಲ್ಲ ಏನಾದರೂ ಇಟ್ಕೊಂಡು ಮಕ್ಕಳನ್ನು ಅಥವಾ ಅಗ್ರಿಮೆಂಟ್ ಪೇಪರ್ ಇದ್ರೂ ಸಾಕು, ನಿಮ್ಮ ಮನೆಗಳಲ್ಲಿ ರೈಡ್ ಮಾಡಿದಾಗ ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಮತ್ತು ಅವ್ರ ಜೊತೆಗೆ ನಾವು ಏನಾದ್ರು ಬಂದಾದರೆ ಅವಾಗ ನೋಡ್ದ ಅಂದರೆ ಮಕ್ಕಳಿಲ್ಲದೆ ಇದ್ರೂ ಪರವಾಗಿಲ್ಲ, ಆ ಒಂದು ಅಗ್ರಿಮೆಂಟ್ ಪೇಪರ್ಗಳಿಂದ ನಿಮ್ಮ ಸುಪರ್ದಿಯಲ್ಲಿ ನೋಡ್ದ ಅಂದರೆ ನೀವು ಅದರಲ್ಲಿ ಭಾಗಿಯಾಗಿದ್ದೀರಿ ಅಂತ ಹೇಳಿ ಕಠಿಣ ದಂಡನೆಗೆ ಗುರಿಯಾಗಿಸುವಂಥ ಒಂದು ಈ ಕಾಯ್ದೆ ಇದೆ. ಹಾಗಾಗಿ.